ಏನು ಅಣ್ಣನ ಬಗ್ಗೆ ಏನು ಹೇಳಲಿಕ್ಕೆ ಉಂಟು ಅಷ್ಟೇ ಹೇಳಿ, ನಿಮ್ಮ ಬಾಲ್ಯ ನೆನಪು ಮಾಡ್ಬೋದು ಅಷ್ಟೇ.
ಇಲ್ಲಿ ನಡು ಇಲ್ಲಿ ನಡುವೆ ನೋಡಿ.
ಇಲ್ಲಿ ನೋಡಿ.
ಬೆಳಿಗ್ಗೆ ಬೆಳಿಗ್ಗೆ ಆಯ್ತು.
ಹ್ಞೂ ಏನಂತಂದರೆ ನಿಮ್ಮ ಇಲ್ಲಿ ಸಮಯ ಆಯಿತು ಇಲ್ಲಿ ಬಿಟ್ಟೆಲ್ಲ ಊರೆಲ್ಲ?
ಹ್ಞೂ. ಅವರು ಇಪ್ಪತ್ತೊಂದು ವರ್ಷ ಆಯಿತು.
ಇಪ್ಪತ್ತೊಂದು ವರ್ಷ.
ಹಾಂ.
ಆಮೇಲೆ ಸಂಪರ್ಕ ಏನೂ ಇಲ್ಲ ಬರೋದು.
ಇಲ್ಲ, ಏನಿಲ್ಲ. ಹ್ಞೂ.
ಹ್ಞೂ. ಈಗ ಹೇಗೆ ಅವರು ಅಂದರೆ ಆ ಥರ ಹೋದ್ದು ಯಾಕೆ ಆಗ ಏನಾದರೂ ನಿಮಗೆ ಗೊತ್ತುಂಟಾ?
ಆ ಥರ ಏನು ಗೊತ್ತಿಲ್ಲ. ನಾನೆಂದರೆ ನಾನು ಊರಲ್ಲಿ ಇರಲಿಲ್ಲ ಮೊದಲೆಲ್ಲ.
ಹ್ಞೂ
ಹಾಂ, ನಾನು ಬೇರೆ ಬಾಂಬೆಯಲ್ಲಿ ಇದ್ದೆ ಒಂದು ಹತ್ತು ವರ್ಷ.
ಹ್ಞೂ ಹ್ಞೂ
ನನಗೆ ಗೊತ್ತಿಲ್ಲ ಅವರು ಹೋಗುವಾಗ ಎಂತ ಗೊತ್ತಿಲ್ಲ.
ಹ್ಞೂ
ಹಾಂ, ಅಷ್ಟೊಂದು ಏನು.
ಹ್ಞೂ ಅವರು ಹೋದ ನಂತರ ನಿಮ್ಮ ಮನೆ ಪರಿಸ್ಥಿತಿ ಹೇಗಾಯಿತು?
ಹ್ಞೂ.
ಅಮ್ಮ ಎಲ್ಲ, ಅಮ್ಮನ ಬಗ್ಗೆ ಎಲ್ಲ ಸ್ವಲ್ಪ ಹೇಳಿ.
ಅಮ್ಮ ಮನೆಯಲ್ಲಿದ್ದರು, ಮತ್ತು ಸಣ್ಣಣ್ಣ ನಮ್ಮೊಟ್ಟಿಗೆ ಇದ್ದರು.
ಅಪ್ಪ?
ಅವರು ಮತ್ತೆ ಊರಿಗೆ ಬಂದರು.
ಹ್ಞೂ
ಅವರು ಮತ್ತು ಅಮ್ಮ ಮನೆಯಲ್ಲಿದ್ದರು.
ಹ್ಞೂ
ಹಾಂ, ನಾವು ಗಂಡ ಹೆಂಡತಿ ಮಕ್ಕಳೆಲ್ಲ ಅಲ್ಲೇ ಇದ್ವಿ, ಬಾಂಬೆಯಲ್ಲಿ.
ಎಲ್ಲಿ? ಬಾಂಬೆಯಲ್ಲಿ.
ಹ್ಞೂ.
ಹ್ಞೂ ಹ್ಞೂ ಗೊತ್ತಾಗ್ತಾ ಇತ್ತಾ ಇಲ್ಲಿ ವಿಷಯ ಎಲ್ಲ ಏನಾದರೂ?
ಡೌನ್ ಮಲ್ಪಲೆ.
ಇಲ್ಲ, ನಮಗೇನು ಗೊತ್ತಿಲ್ಲ. ಅಂದರೆ ಅಮ್ಮನಿಗೇನು ಗೊತ್ತಿರಲಿತ್ತು ಇಲ್ಲೆಲ್ಲ.
ಹ್ಞೂ ಹ್ಞೂ ಅಮ್ಮ ತೀರಿ ಹೋಗಿ?
ಹ್ಞೂ. ಅಮ್ಮ ಎಂಟು ವರ್ಷ ಆಯ್ತು.
ಅಮ್ಮ ತೀರಿ ಹೋಗಿ.
ಹ್ಞೂ.
ಅಪ್ಪ?
ಅಪ್ಪ ಇಲ್ಲ, ನಾವು ಸಣ್ಣ ಇರುವಾಗಲೇ ತೀರಿ ಹೋಗಿದ್ದು.
ಹೌದಾ?
ಹ್ಞೂ.
ನೀವೆಷ್ಟು ಜನ ಒಟ್ಟು?
ನಾವು ಮೂರು ಜನ.
ಮೂರು ಜನ.
ಹ್ಞೂ.
ಹ್ಞೂ. ವಿಕ್ರಮ್ ಎಲ್ಲ ಎಂತ ಓದಿದಾರಾ? ಎಂತ ವಿದ್ಯಾಭ್ಯಾಸ ಎಲ್ಲ?
ಅವ್ರು ನಾಲ್ಕನೇ ಕ್ಲಾಸವರೆಗೆ ಏನೋ ಹೋಗಿದ್ದಾರೆ.
ಆಮೇಲೆ?
ಆಮೇಲೆ ಮನೆಯಲ್ಲಿದ್ದರು ಅವರು.
ಹಾಂ, ತೋಟದ ಕೆಲಸ ಹೇಗೆ?
ಹಾಂ, ಮನೆಯಲ್ಲೆಲ್ಲ ಕೆಲಸ. ಹಾಂ, ತೋಟದ ಕೆಲಸ.
ಹ್ಞೂ.
ಇವತ್ತು
ಹೋಟೆಲ್
ಹೋಟೆಲಲ್ಲಿ ಇದ್ದರು ಸ್ವಲ್ಪ ಟೈಮ್.
ಎಲ್ಲಿ?
ಇಲ್ಲಿ ಹೆಬ್ರಿಯಲ್ಲಿ ಇದ್ದರು.
ಹ್ಞೂ
ಹಾಂ, ಒಂದೆರಡು.
ಹ್ಞೂ.
ಹ್ಞೂ.
ಆಮೇಲೆ ಅವ್ರಿಗೆ ಹೇಗೆ ಅಂದರೆ ಇಲ್ಲೆಲ್ಲ ಜನ ಎಲ್ಲ ಹೇಗೆ ಫಸ್ಟ್ ಹೇಗೆ ನಿಮಗೆ ತಿಳಿದ ಹಾಗೆ ಅಮ್ಮ ಏನಾದ್ರು ಹೇಳ್ತಿದ್ರಾ ಹೇಗೆ ಸಂಪರ್ಕ ಆಯಿತು ಏನು ಅಂತ ಅಂತ?
ಇಲ್ಲ ಇಲ್ಲ ಇಲ್ಲ, ಏನು ಗೊತ್ತಿಲ್ಲ ಆ ರೀತಿ ನಮಗೆ.
ಹಾಂ. ಹ್ಞೂ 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 ಹ್ಞೂ
ಹ್ಞೂ.
ಇವತ್ತು ಇವತ್ತು ಏನಾಯಿತು, ಏನಂತ ಮಾಹಿತಿ ಬಂತು ಅಂತ?
ಮತ್ತು ಹೀಗೀಗೆ ಆಗಿದೆ ಅಂತ ಗೊತ್ತಾಗಿದೆ ನಮಗೆ ಟಿ ವಿಯೆಲ್ಲ ನೋಡಿ.
ಹ್ಞೂ.
ಹ್ಞೂ.
ನೀವು ಈ ಬೆಳವಣಿಗೆ ಬಗ್ಗೆ ಏನು ಹೇಳ್ತೀರಿ ಅಂತ? ಅಂದರೆ ಇದು ಅವರದೊಂದು ಹೋರಾಟ ಇದ್ದದ್ದು ಕಷ್ಟದಲ್ಲಿರುವವರಿಗೆ, ಸಮಸ್ಯೆಗಳಿಗೆ, ಆ ಥರದ ರಸ್ತೆಗಳಿಗೆ, ಆ ಥರದ ಹೋರಾಟ ಇತ್ತು.
ಆ ಥರ ಅನ್ನಿಸ್ತದ ನಿಮಗೆ, ಅಥವಾ ನಿಮ್ಮೊಟ್ಟಿಗೆ ಇದ್ದರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತದ ಹೇಗೆ ಅಂತ?
ಹೌದು, ಇದ್ದರೆ ಒಳ್ಳೇದಿತ್ತು. ಏನು ಮಾಡೋದು, ಹಾಗೆ ಹೋಗಿ ಆಯಿತು ಅವರು, ನಾವೇನು ಮಾಡಲಿಕ್ಕೆ.
ಹ್ಞೂ.
ಹ್ಞೂ.
ಮುಂದೇನು ಹೇಗೆ ಕ್ರಿಯೆ ಎಲ್ಲ ಎಂತ ಮಾಡ್ತೀರಿ ಅಂತ್ಯ ಸಂಸ್ಕಾರ ಎಲ್ಲ?
ಗೊತ್ತಿಲ್ಲ, ನೋಡಬೇಕಷ್ಟೇ. ಹ್ಞೂ.
ಹೇಗೆ ನಿಮ್ಮ ಮನೆ ಹೇಗೆ ಅಂದರೆ ಮನೆ ಬಿತ್ತಾ ಅಮ್ಮ ಇದ್ದ ಮನೆ ಹೇಗೆ?
ಇಲ್ಲ ಇಲ್ಲ, ಬಿತ್ತಿದ್ದಲ್ಲ, ನಾವು ಕಿತ್ತಿದ್ದು ಬೇರೆ ಮನೆ ಮಾಡಬೇಕಂತ.
ಹಾಂ. ಹ್ಞೂ ಹ್ಞೂ.
ಗೋಡೆಲ್ಲ ಆಗಿದೆ.
ಎಷ್ಟು ಜನ ಮಕ್ಕಳು ನೀವು ಒಟ್ಟು?
ಮೂರೇ ಜನ.
ಮೂರು ಜನ.
ಹಾಂ, ಇನ್ನೊಬ್ಬರು ಅಲ್ಲಿ ಅಣ್ಣ ಅಲ್ಲಿದ್ದಾರಲ್ಲ ಮುದ್ರಾಡಿಯಲ್ಲಿ, ಸುರೇಶ್ ಅಂತ.
ಯಾರೆಲ್ಲ? ಮುದ್ರಾಡಿಯಲ್ಲಿ. ಓಕೆ. ಮತ್ತು ನೀವು?
ಹಾಂ, ಅವರ ಅಣ್ಣ. ಹಾಂ, ನಾನು ಲಾಸ್ಟ್, ನಾವು ತಂಗಿ.
ಅಕ್ಕ ಯಾರು ಮತ್ತೆ?
ಅಕ್ಕ ಇಲ್ಲ.
ಅಕ್ಕ ಅಲ್ಲ. ಹಾಂ.
ಹಾಂ, ಅಕ್ಕ ಇಲ್ಲ, ನಾನೊಬ್ಬಳೇ ಅಣ್ಣ, ಇಬ್ಬರು ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಕಡೆಯದಾಗಿ ನಿಮ್ಮನ್ನು ಅಥವಾ ನಿಮ್ಮ ಕುಟುಂಬವನ್ನು ಯಾವಾಗ ಭೇಟಿಯಾಗಿದ್ದು ಅವರು ಸಾಧಾರಣ?
ಅದು ಗೊತ್ತಿಲ್ಲ ನನಗೆ ಅದೆಲ್ಲ.
ಹಾಂ ಹಾಂ.
ಹ್ಞೂ.
ಅಂದರೆ ಹೇಗೆ ಅಂದರೆ ಇಪ್ಪತ್ತು ವರ್ಷದ ಹಿಂದೆ ಹೋದ್ಮೇಲೆ ಬಂದು ಯಾವುದೋ ಕಾರ್ಯಕ್ರಮಕ್ಕೆ ಬರೋದು ಅಥವಾ ನಿಮ್ಮ ಯಾವುದೋ ಒಂದು ಒಳ್ಳೆ ಕೆಲಸಕ್ಕೆ ಬರೋದು?
ಹ್ಞೂ. ಇಲ್ಲ, ಅದೆಲ್ಲ ನನಗೆ ಗೊತ್ತಿಲ್ಲ. ನಾನೆಂದರೆ ನಾನು ಊರಲ್ಲಿ ಇರಲಿಲ್ಲ.
ಹ್ಞೂ
ನಾನು ನನ್ನ ಮಕ್ಕಳು ಸುಮಾರು ದೊಡ್ಡದಾದ ಮೇಲೆ ಬಂದಿದ್ದು ನಾನು ಊರಿಗೆ.
ಹಾಂ ಹಾಂ ಹಾಂ.
ಹಾಂ, ನಾನು ಇಲ್ಲಿ ಇರಲಿಲ್ಲ.
ಹ್ಞೂ ಹ್ಞೂ
ಹಾಂ, ಹಾಗೆ ನನಗೇನು ಗೊತ್ತಿಲ್ಲ ಆ ಟೈಮಲ್ಲಿ.
ಹ್ಞೂ ಹ್ಞೂ.
ಹ್ಞೂ.
ಆಗ ಹೇಗೆ ಚೆನ್ನಾಗಿದ್ರಾ ಅಂದರೆ ಏನು?
ಹಾಂ, ತುಂಬ ಚೆನ್ನಾಗಿದ್ದರು ಅವರು.
ಹಾಂ, ಅಂದರೆ ಬಡವರ
ಹ್ಞೂ, ನಾವು ಮನೆಯಲ್ಲಿ ಮದುವೆ ಆಗಿಂತ ಮೊದಲೆಲ್ಲ ತುಂಬ ಚೆನ್ನಾಗಿದ್ದರು ಮನೆಯಲ್ಲಿ.
ಹ್ಞೂ ಈ ಬಡವರ ಬಗ್ಗೆ ಕಾಳಜಿ ಅದೆಲ್ಲ.
ಹ್ಞೂ. ಅದೆಲ್ಲ ನಮಗೆ ಆ ಟೈಮಲ್ಲಿ ಅಷ್ಟು ಗೊತ್ತಿರಲಿಲ್ಲ.
ನಿಮಗೆ ಮದುವೆ ಎಲ್ಲ ಯಾರು ಮಾಡಿಸಿದ್ದು?
ಅಣ್ಣನೇ ಮಾಡಿಸಿದ್ದು.
ಹಾಂ, ಅಣ್ಣನೇ ಮದುವೆ ಮಾಡಿಸಿದ್ದು.
ಹ್ಞೂ, ಅವರೇ ಮಾಡಿಸಿದ್ದು. ಹ್ಞೂ, ಅಣ್ಣನೇ ಮಾಡಿಸಿದ್ದು.
ತಮ್ಮನಿಗೆ?
ತಮ್ಮನಿಗೆಲ್ಲ ಅವರೇ ಆಗಿದ್ದು ಮತ್ತೆ ಆಮೇಲೆ. ಹಾಂ, ನಮಗೆ ತಮ್ಮ ಅಲ್ಲ, ನನ್ನ ಅಣ್ಣನವರು.
ತಮ್ಮ ಏನು ಮಾಡ್ತಾರೆ? ಅವರ ಇಬ್ಬರು.
ಇಬ್ಬರು ಕೂಡ.
ಅಲ್ಲಿ ನಿಮಗೆ ಯಾವ ಅಣ್ಣ ಮದುವೆ ಮಾಡಿಸಿದ್ದು?
ದೊಡ್ಡಣ್ಣನೇ.
ದೊಡ್ಡ ಅಣ್ಣನೇ.
ಹ್ಞೂ.
ಹ್ಞೂ ಹ್ಞೂ.
ಈ Vikram Gowda ನಿಂಗೆ ಕನಸಿತ್ತಾ, ಅಂದರೆ ಈ ಥರ ಮಾಡಬೇಕು ಮುಂದೆ ಜೀವನದಲ್ಲಿ ಅದು ಇದು ಅಂತ ಏನಾದರೂ?
ನಿಮ್ಮ ಸಹ ಬಾಲ್ಯ ಹೇಗಿತ್ತು ನಿಮ್ಮದು ಅಂತ ಅಷ್ಟೇ.
ಹೌದು.
ನೀವು ಅಣ್ಣ ತಂಗಿಯೆಲ್ಲ ಒಟ್ಟಿಗೆ ಬೆಳೆದವರು.
ಹಾಂ, ನಾವು ಅಣ್ಣ ತಂಗಿ ಎಲ್ಲ ಮೊದಲು ತುಂಬ ಒಳ್ಳೆ ರೀತಿಯಲ್ಲಿದ್ದೆ ಮನೆಯಲ್ಲೆಲ್ಲ. ಹ್ಞೂ, ಏನು ತೊಂದರೆ ಇರಲಿಲ್ಲ.
ಹ್ಞೂ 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 ಹ್ಞೂ.
ಹ್ಞೂ, ಒಳ್ಳೆ ರೀತಿಯಲ್ಲಿದ್ದೆ.
ದುಃಖ ಆಗ್ತದೆ ಈಗ ವಿಷಯ ಕೇಳುವಾಗ ಎಂತ ಅನಿಸ್ತದೆ? ನೋಡಲಿಲ್ಲ, ಹೌದು, ತುಂಬ ವರ್ಷ ಆಯಿತು.
ಚೆನ್ನಾಗಿದೆ.
ಹ್ಞೂ. ನಿಮ್ಮ ಹೆಸರು?
ಸುಗುಣ.